ನಮಸ್ಕಾರ ರೀ ಫ್ರೆಂಡ್ಸ್, ನನ್ನ ಹೆಸರು ಬಸ್ಸು ಅಂತ. ನಾನು ಇರೋದು ಹುಣಸಿ ತಾಲೂಕಿನ ಮಾಳೂರು ಊರಲ್ಲಿ ಇರ್ತೀನಿ ನೋಡ್ರಿ. ಈಗ ಕ್ರೂಸ್ ಶಿಪ್ ಜಾಯಿನ್ ಮಾಡ್ಬೇಕಂದ್ರ ಯಾವ ಯಾವ ಸರ್ಟಿಫಿಕೇಟ್ ಬೇಕು, ಯಾವ ಯಾವ ಕೋರ್ಸ್ ಕೋರ್ಸ್ ಮಾಡ್ಬೇಕು, ಯಾವ ಯಾವ ಟ್ರೈನಿಂಗ್ ಇರ್ತಾವ, ಅದಕ್ಕೆ ಎಷ್ಟು ಖರ್ಚದ ಅಂತ ಈ ವಿಡಿಯೋ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರ ಅಂದ್ರ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ರಿ. ಯಾಕಂದ್ರ ನಿಮ್ ಫ್ರೆಂಡ್ಸ್ ವಿಡಿಯೋ ನೋಡ್ಕೇಸಿ ಅವರು ಸ್ವಲ್ಪ ಕ್ರೂಸ್ ಶಿಪ್ ಬಗ್ಗೆ ಅವ್ರು ಸ್ವಲ್ಪ ತಿಳ್ಕೊತಾರ್ರಿ ಹೆಂಗಿರ್ತಾವ. ಕ್ರೂಸ್ ಶಿಪ್ ಜಾಯಿನ್ ಜಾಯಿನ್ ಮಾಡಕಂತ ಮೊದಲ ಕ್ರೂಸ್ ಶಿಪ್ ಡೈರೆಕ್ಟ್ ಜಾಯಿನ್ ಮಾಡಕ್ ಬರಲ್ರಿ. ಅದಕ್ಕಿಂತ ಮೊದಲ ನಿಮ್ಗ ಡಿಪ್ಲೊಮಾ ಕೋರ್ಸ್ ಮಾಡಬೇಕು, ಡಿಪ್ಲೊಮಾ ಇಲ್ಲಿಕ ಡಿಗ್ರಿ ಕೋರ್ಸ್ ಮಾಡ್ಬೇಕಾಗ್ತದೆ. ಹೋಟೆಲ್ ಮ್ಯಾನೇಜ್ಮೆಂಟ್ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ಬೇಕು. ಆ ನಂತರ ಒಂದ್ ಒಂದ್ ಎರಡು ವರ್ಷ ತನಕ ಹೋಟೆಲ್ನಾಗ ಕೆಲಸ ಮಾಡ್ಬೇಕು. Five star hotel, four star ಅದಾವ, ತ್ರೀ ಸ್ಟಾರ್ ಅದಾವ. ನಾ ರಿಕಮೆಂಡ್ ರಿಕಮೆಂಡ್ ಮಾಡೋದು ಯಾವ್ದು ಅಂದ್ರೆ five star hotel. Five star hotel ಮಾಡ್ಬಿಟ್ಟೆ ಅಂದ್ರ ಭಾರಿ ನೋಡ್ರಿ. ಫೈವ್ ಸ್ಟಾರ್ ಹೋಟೆಲ್, ಅದಕ್ಕೆ ಮ್ಯಾಗ ಸೆವೆನ್ ಸ್ಟಾರ್ ಅದಾವ ರೀ. ಅಂತ ಹೋಟೆಲ್ ಕೆಲಸ ಮಾಡ್ಬೇಕಂದ್ರ ಭಾರಿ ಡಿಮಾಂಡ್ ರೀ. ಬೋಟ್ನಾಗ ರೀ ದೊಡ್ಡ ಬರ್ಕೋತಾರ್ರಿ. ಅವು ಸರ್ಟಿಫಿಕೇಟ್ ಬೇಕ್ರಿ. ಒಂದ್ ಎರಡು ವರ್ಷ ವರ್ಷದ ಸರ್ಟಿಫಿಕೇಟ್ ಬೇಕ್ರಿ. ಆಮೇಲೆ ಡಾಕ್ಯುಮೆಂಟ್ ಏನೇನ್ ಬೇಕಂದ್ರ ಪಾಸ್ಪೋರ್ಟ್ ಬೇಕಾಗ್ತದ್ರಿ ಫಸ್ಟ್ ಆಫ್ ಆಲ್. ಅದ್ ಪಾಸ್ಪೋರ್ಟ್ ಮಾಡಾಕ ನೀವು ತತ್ಕಾಲದಾಗ ಮಾಡಿದ್ರೆ ಎರಡ್ ದಿನ ಮೂರ್ ದಿನ ಬರ್ತದ ನೋಡ್ರಿ. ಆದ್ರೆ ನೀವು ಪ್ರೊಸೀಜರ್ ಮಾಡಕ್ ಆಗಲ್ಲ ಅಂದ್ರ ಒಂದ್ ವಾರದ ಎರಡ್ ವಾರ ಪೊಲೀಸ್ ಪೊಲೀಸ್ ಕ್ಲಿಯರೆನ್ಸ್ ಇರ್ತಾವ ನೋಡ್ರಿ. ಹಂಗ ನಿಮ್ ಊರ್ ಪೊಲೀಸ್ ಸ್ಟೇಷನ್, ನೀವು ತಾಳಿಕೋಟೆ ಇದ್ರೆ ತಾಳಿಕೋಟೆ ಪೊಲೀಸ್ ಸ್ಟೇಷನ್ ಆಗ್ತದ ನಿಮ್ಗೆ. ಹಂಗ ನಿಮ್ ಊರು ಸನಿಕ ಪೊಲೀಸ್ ಸ್ಟೇಷನ್ ನಿಮ್ಗ ಪೊಲೀಸ್ ಕ್ಲಿಯರೆನ್ಸ್ ಕಟ್ತಾರ್ರಿ. ಅದಕ್ ಖರ್ಚು ಎಷ್ಟು ಬರ್ತದಪ್ಪ ಅಂದ್ರ ಪಾಸ್ಪೋರ್ಟ್ ಪಾಸ್ಪೋರ್ಟ್ ಬರೀ ದೀಡ್ ದೀಡ್ ಸಾವಿರ ರೂಪಾಯಿ ಖರ್ಚು ಬರ್ತದ ನೋಡ್ರಿ ಪಾಸ್ಪೋರ್ಟ್ ಮಾಡಕ್. ಆಮೇಲೆ ಮಾಡ್ಬೇಕಾಗುತ್ತೆ S T C W course ಅಂತ್ರಿ. ಮೊದಲು ಅವು ಬೇರೆ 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 ಇದ್ವು, ನಾಲ್ಕು ಕೋರ್ಸ್ ಬೇರೆ ಬೇರೆ ಮಾಡಬಹುದು. ಈಗ ಒಟ್ಟಿಗೂ ಒಂದೇ ಸರ್ಟಿಫಿಕೇಟ್ ಬರ್ತದೆ ನೋಡ್ರಿ. ಅದಕ್ಕೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಇಪ್ಪತ್ತೈದು ಸಾವಿರದ ಮೂವತ್ ಸಾವಿರ ತನ ಅದಕ್ಕೆ ಕೊಡಬೇಕು ನೋಡ್ರಿ ನೀವು. ಅದು ಅಲ್ಲಿ ಬೊಂಬೆಗೆ ಹೋಗಿ ಮಾಡ್ಬೇಕ್ರಿ. ಮತ್ತ ಇಲ್ಲಿ ಎಲ್ಲಿ ಮಾಡಲ್ರಿ, ಬೊಂಬೆಗೆ ಮಾಡ್ಬೇಕ್ರಿ. ಡಿ ಜಿ ಅಪ್ರೂವ್ಡ್ ಇನ್ಸ್ಟಿಟ್ಯೂಷನ್ ಅದಾವ್ರಿ ಅಲ್ಲಿ, ಡಿ ಜಿ ಅಪ್ರೂವ್ಡ್ ಕಾಲೇಜ್ ಅದಾವ. ಡಿ ಜಿ ಡಿ ಜಿ ಅಂದ್ರ Director of General Shipping of India, India government ರೀ ಅದು. ಮೊದಲು ಹಂಗೆ ಮಾ- ಹಂಗೆ ಯಾವ್ದಾರ ಕಾಲೇಜ್ ಮಾಡ್ತಿದ್ವಿ ನಾವು. ಈಗ ಕೊರೋನಾ ಆಯ್ತಲ್ಲ, ಅದ್ರ ಮ್ಯಾಗ ಈಗ ಟೂ ತೌಸಂಡ್ ಟ್ವೆಂಟಿ ಒನ್ ಲಿತ್ರ ಅವ್ರು ಭಾಳ ಸ್ಟ್ರಿಕ್ಟ್ ಮಾಡ್ಬಿಟ್ಟಾರ್ರಿ. D G shipping D G approved ಕಾಲೇಜ್ನಲ್ಲೇ ನಾವು ಆ ಕೋರ್ಸಸ್ ಮಾಡ್ಬೇಕು ನೋಡ್ರಿ. ಮೊದಲು ಆನ್ಲೈನ್ ಅಡ್ಮಿಷನ್ ಮಾಡ್ಬೇಕ್ರಿ. ಆಮೇಲೆ ಅವ್ರು ಡೇಟ್ ಕೊಡ್ತಾರೆ. ಆ ಡೇಟ್ ಹೋಗಿ ಹದಿನೈದು ದಿನ ಇರ್ಬೇಕಂತ ನೋಡ್ರಿ. ಹದಿನೈದು ದಿನ ಆ ಸ್ಕೂಲ್ ಕಾಲೇಜ್ ಕಾಲೇಜ್ ಅಟೆಂಡ್ ಮಾಡ್ಬೇಕು ನೀವು. ಹದಿನೈದು ದಿನ ಕಾಲೇಜ್ ಅಟೆಂಡ್ ಮಾಡಿ ಲಾಸ್ಟ್ ಎಕ್ಸಾಮ್ ಅಂತ ಎಕ್ಸಾಮ್ ಬರ್ದು ಆನ್ಲೈನ್, ಅವು ಆನ್ಲೈನ್ ಎಕ್ಸಾಮ್ ಆಗ್ಬಿಟ್ಟಾರ್ರಿ ಸರ್. ಮೊದಲು ಹಂಗೆ ಇದ್ದು ರೀ ಆಫ್ಲೈನ್, ಈಗ ಆನ್ಲೈನ್ ಎಕ್ಸಾಮ್ ಆಗ್ಬಿಟ್ಟಾರ್ರಿ. ಅವು ಎಕ್ಸಾಮ್ ಬರ್ದು ಆಮೇಲೆ ಅವು ಸರ್ಟಿಫಿಕೇಟ್ ಬರ್ತಾರ್ರಿ. ಅವ್ನ ಅವು ಆನ್ಲೈನ್ ಬರ್ತಾರ ನೋಡ್ರಿ certificate, S T C W course ಅಂತ್ರಿ. ಅದ ಆಗಿಂದ್ರೆ ಸಿ ಟಿ ಸಿ ಮಾಡತ್ರಿ. C T C C Indian C T C ಅಂತ ಇರ್ತದ್ರಿ. ಇಂಡಿಯನ್ ಸಿ ಟಿ ಸಿ ಮಾಡ್ಬೇಕು ನೋಡ್ರಿ. ಸಿ ಟಿ ಸಿ ಅಂದ್ರ ಕಂಟಿನ್ಯೂಸ್ ಡಿಸ್ಚಾರ್ಜ್ ಸರ್ಟಿಫಿಕೇಟ್ ಅಂತ ಇರ್ತದೆ ನೋಡ್ರಿ. ಅದು ಮಾಡ್ಬೇಕ್ರಿ. C T C, Indian C T C ಮಾಡಕ್ರಿ. ಅದಕ್ಕೆ ಒಂದು ಎರಡ್ ಸಾವಿರ ರೂಪಾಯಿ ಅದಕ್ಕೆ ಖರ್ಚು ಐತ್ರಿ. ಎರಡ್ ಸಾವಿರ ರೂಪಾಯಿ ಅದಕ್ಕೆ ಬರ್ತದ್ರಿ. ಅದ ಆಗಿಂದ್ರಿ ಒಂದ್ ಕಾರ್ಡ್ ಇರ್ತದ್ರಿ, ಎಸ್ ಐ ಡಿ ಕಾರ್ಡ್ ಅಂತ, ಸೀ ಫೇರರ್ ಐಡೆಂಟಿಟಿ ಕಾರ್ಡ್ ಅಂತ ಎಸ್ ಐ ಡಿ ಕಾರ್ಡ್ ಇರ್ತದ್ರಿ. ಅದು ಮಾಡ್ಬೇಕ್ರಿ.
ಅದಕ್ಕೊಂದು ಒಂದ್ ಸಾವಿರ ತನ ಇಡ್ರಿ, ಒಂದ್ ಸಾವಿರ ರೂಪಾಯಿ ಅದಕ್ಕೆ ಖರ್ಚು ಬರ್ತೈತಿ ನೋಡ್ರಿ. ಆಮೇಲೆ ಇವೆಲ್ಲಾ ಸರ್ಟಿಫಿಕೇಟ್ ಮುಗಿದಿಂದ ಕಂಪನಿ ನೀವು ಅಪ್ಲೈ ಮಾಡೋ ಕಂಪ್ನಿ ಇಂಟರ್ವ್ಯೂ ಸೆಲೆಕ್ಟ್ ಪಾಸ್ ಆತ್ರಿ, ಕಂಪ್ನಿ ಜಾಬ್ ನಿಮ್ ಇಂಟರ್ವ್ಯೂ ಸೆಲೆಕ್ಟ್ ಆತರಿ, ಇಂಟರ್ವ್ಯೂ ಪಾಸ್ ಆತರಿ. ಆಮೇಲೆ ನಿಮ್ಗೆ ಹೊರಗಿನ ಯಾವ ಕಂಪ್ನಿ ನಿಮ್ಗೆ ಒಂದ್ ಎರಡ್ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಮಾಡಕ್ ಹಚ್ತಾರ್ರಿ. ಕ್ರೌಡ್ ಅಂಡ್ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಅಂತ ಅದನ್ನು ಮಾಡ್ಬೇಕ್ರಿ. ಅದಕ್ಕೊಂದ್ ಐದು ಸಾವಿರ ರೂಪಾಯಿ ಖರ್ಚು ಆಗ್ತದ ನೋಡ್ರಿ. ಎಲ್ಲಾ ಸರ್ಟಿಫಿಕೇಟ್ ಮಾಡಕ್ರಿ ನಿಮ್ಗೆ ಬಾಂಬೆಗೆ ಎಲ್ಲಿ ನಮ್ ಕಡೆ ಎಲ್ಲಿ ಮಾಡಲ್ರಿ. ಆದ್ರ ಆ ಕಡೆ ಬೆಂಗಳೂರು ಬೆಂಗಳೂರು ಸೈಡ್ ಇರ್ತಾವ್ರಿ. ಆದ್ರ ಬೆಂಗಳೂರು ಸೈಡ್ ಹೋಗ್ಬೇಕ್ರಿ ಮಾಡಾಕ. ಆದ್ರ ಇಲ್ಲಿಕಂದ್ರ ಬಾಂಬೆಗೆ ನಾ ಬಾಂಬೆದಾಗ ಬಾಂಬೆಗೆ ಹೋಗ್ತೀವಿ ನಾವು ಮಾಡಾಕ್ರಿ. ಅಲ್ಲಿ ಬೊಂಬೆದಾಗ ಒಂದು ಹದಿನೈದು ದಿನ ಹದಿನೆಂಟು ಇಪ್ಪತ್ತು ದಿನ ಅಲ್ಲಿ ಇರ್ಬೇಕ್ರಿ ಬಾಂಬೆದಾಗ. ಬಾಂಬೆದಾಗ ಎಲ್ಲಾರ ಒಂದು ಸಣ್ಣ ಹಾಸ್ಟೆಲ್ ನೋಡ್ರಿ, ಇಲ್ಲಕಂದ್ರ ಒಂದ್ ಸಣ್ಣ ಲಾಡ್ಜ್ ನೋಡಿ, ಲಾಡ್ಜ್ ಇರ್ಬೇಕಾತ್ ನೋಡ್ರಿ. ಹದಿನೈದು ದಿನ ಇಪ್ಪ ಹದಿನೈದು ಹದಿನೈದು ದಿನ ಹದಿನೈದು ದಿನ ಅಲ್ಲಿ ಎಲ್ಲಾ ಇವೆಲ್ಲಾ ಸರ್ಟಿಫಿಕೇಟ್ ಬೇಕಾತ್ ನೋಡ್ರಿ ನೀವು ಕ್ರೂಸ್ ಶಿಪ್ ಕ್ರೂಸ್ ಶಿಪ್ನ್ಯಾಗ ಕೆಲಸ ಮಾಡಾಕ್ರಿ. ಇವೆಲ್ಲಾ ಸರ್ಟಿಫಿಕೇಟ್ ಯಾಕೆ ಬೇಕಾತಾವ ಅಂತಂದ್ರಪ್ಪ, ಈ ಸದ S T C W courses ಅದ್ರಾಗ ಸಂಬಂಧಪಟ್ಟ ಬೋಟಿಗೆ ಸಂಬಂಧಪಟ್ಟ ಇದು ರೀ ಅದು ಕೋರ್ಸಸ್ ಅದ್ರೊಳಗೆ ಎಲ್ಲಾ ಕಲಿಸ್ತಾರೆ. ಉರಿ ಹತ್ತರ್ ಏನ್ ಮಾಡೋದು, ಬೋಟ್ ಮುಣಾಕತ್ತಂದ್ರ ನೀವ್ ಏನ್ ಮಾಡೋರು, ಇಸ್ is ಬರ್ಪ is ಬೋಟ್ನಾಗ ಒಂದ್ ಎಮರ್ಜೆನ್ಸಿ ಬಂತಪ್ಪ, ಉರಿ ಹತ್ತು ಬೋಟ್ ಮುಣಗಾಕತ್ತು, ನೀವ್ ಅವಾಗ ಏನ್ ಮಾಡೋದು ಅಂತಂದ್ರ ಅದ ಎಲ್ಲಾ ಟ್ರೈನಿಂಗ್ ಕೊಡ್ತಾರೆ ಇಲ್ಲಿ ಬಾಂಬೆದಾಗ. ಅದಕ್ಕೆ ಅದಕ್ಕೆಲ್ಲ ಅದು ಕೋರ್ಸಸ್ ಮಾಡ್ಬೇಕ್ರಿ, ಇಂಪಾರ್ಟೆಂಟ್ ರೀ. ಅದು ಕೋರ್ಸ್ ತಂದು ಅಲ್ಲಿ ಬೋಟ್ನಾಗ ಕೊಡ್ಬೇಕ್ರಿ. ಪಾಸ್ಪೋರ್ಟ್ ಯಾಕೆ ಬೇಕಂತ ಹೊರಗೆ ಔಟ್ ಆಫ್ ಕಂಟ್ರಿ ಹೋದ್ರೆ ಅದು ಪಾಸ್ಪೋರ್ಟ್ ಬೇಕಾ ಬೇಕು. ಆಮೇಲೆ ಸಿ ಡಿ ಸಿ ಎದಕ್ ಬೇಕತ್ತರಪ್ಪ, ಸಿ ಡಿ ಸಿ ಎದಕ್ ಹೋದಾಗ ನೀವು ಎಷ್ಟು ವರ್ಷ ಸರ್ವಿಸ್ ಮಾಡ್ತಿರಲ್ಲ ಅವೆಲ್ಲಾ ಡೀಟೇಲ್ ಇರ್ತಾರೆ ಸಿ ಡಿ ಸಿ ಮ್ಯಾಗ. ಸ್ಟ್ಯಾಂಪ್ ಹೊಡೋದು, ಡೇಟ್ ನೀ ಯಾವಾಗ ಬೋಟ್ನಾಗ ಹಬ್ತಿ, ಯಾವಾಗ ಹೊಳ್ಳಿ ಬಂತಿ, ಕ್ಯಾಪ್ಟನ್ ಯಾರು ಇದ್ರು, ನಿಂದ ಏನ್ ಪೊಸಿಷನ್ ಇರ್ತೈತೆ, ಎಲ್ಲಾ ಡೀಟೇಲ್ ಅದ್ರೊಳಗೆ ಇರ್ತದ. ಇಷ್ಟು ಬೇಕು ನೋಡ್ರಿ, ಇಷ್ಟು ಸರ್ಟಿಫಿಕೇಟ್ ಬೇಕು, ಇಷ್ಟು ಟ್ರೈನಿಂಗ್ ಮಾಡ್ಬೇಕು ನೋಡ್ರಿ. ಇದಕ್ಕೆಲ್ಲಾ ಟೋಟಲ್ ಖರ್ಚು ಅಂದ್ರ ಕೋರ್ಸಸ್ ಇರುತ್ತು ಇಲ್ಲಿ ಬಾಂಬೆಗೆ ಇಲ್ಲ ಬೆಂಗಳೂರು ಹೋಗೋದು, ಅಲ್ಲಿ ಇರೋದು ಊಟ ಒಂದ್ ಲಕ್ಷ ಹಿಡಿದು ಹಿಡ್ಕೊಂಡ್ ನಡ್ರಿ. ಒಂದ್ ಲಕ್ಷ ರೂಪಾಯಿ ಬೇಕ್ರಿ ಇವತ್ತಿನ ಡೇಟ್. ನೀವ್ ಏನಾದ್ರು ಕ್ರೂಸ್ ಶಿಪ್ನಾಗ ಕೆಲಸ ಮಾಡ್ಬೇಕಂತ ಅನ್ಕೊಂಡಿದ್ರೆ ಅಂದ್ರ ನನ್ ಕಾಂಟ್ಯಾಕ್ಟ್ ಮಾಡ್ರಿ, ನನ್ ವಾಟ್ಸಪ್ ಮೇಲೆ ನನ್ ಕಾಮೆಂಟ್ ಮಾಡ್ರಿ, ನಾ ರಿಪ್ಲೈ ಮಾಡ್ತೀನಿ ನಿಮ್ಗ. ಯಾಕಂದ್ರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರ್ ಮೆಸೇಜ್ ಮಾಡ್ರಿ, ನಾನು ನಿಮ್ಗೆ ಡಿಟೇಲ್ ಆಗಿ ಇನ್ಫಾರ್ಮೇಶನ್ ಹೇಳ್ತೀನಿ, ಏನ್ ಏನ್ ಮಾಡ್ಬೇಕು, ಏನ್ ಏನ್ ಮಾಡ್ಬಾರ್ದು ಅಂತ. ಯಾಕಂದ್ರೆ ಈ ಕಡೆ ಮಂದಿಗೆ ಗೊತ್ತೇ ಇಲ್ರಿ, ಈ ಕಡೆ ಮಂದಿಗೆ ಗೊತ್ತೇ ಇಲ್ರಿ. ಅದಕ್ಕಲ್ಲೇ ವಿಡಿಯೋ ಮಾಡಕ್ ಫ್ರೆಂಡ್ಸ್ ರೀ. ಈ ವಿಡಿಯೋ ಭಾಳ ಇನ್ಫಾರ್ಮೇಟಿವ್ ಅನ್ಸ್ತಂದ್ರ ಒಂದ್ ಲೈಕ್ ಕೊಡ್ರಿ, ಕೆಳಗಿನ ಬೆಲ್ ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ಯಾಕಂದ್ರ ಮುಂದಿನ ಸಲ ವಿಡಿಯೋ ಮಾಡಿದಾಗ ನಿಮ್ ಮೊಬೈಲ್ ಆಟೋಮೆಟಿಕ್ ನೋಟಿಫಿಕೇಶನ್ ಬರ್ತೈತಿ. ಆ ನೋಟಿಫಿಕೇಶನ್ ಒತ್ತಿದ್ರೇನೆ ನಮ್ ವಿಡಿಯೋ ಚಲೋ ಆಗ್ತೈತ್ರಿ. ಅದಕ್ಕೆಲ್ಲ ಅದು ಕೆಳಗಿಂದ ಬಟನ್ ಒತ್ತೋದು ಭಾಳ ಇಂಪಾರ್ಟೆಂಟ್. ಈ ವಿಡಿಯೋದಲ್ಲಿ ಇಷ್ಟೇ, ಸಿಗೋಣ ಮುಂದಿನ.